ಹಾಯ್ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ಸಬ್ಬಕ್ಕಿ ಉಪ್ಪಿಟ್ಟು. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಸಬ್ಬಕ್ಕಿ ಉಪ್ಪಿಟ್ಟು ಹೇಗೆ ಮಾಡೋದನ್ನು ತೋರಿಸ್ತೀನಿ. ಫಸ್ಟಿಗೆ ನಾನು ಇಲ್ಲಿ ಸಬ್ಬಕ್ಕಿ ನೆನೆಸಿಟ್ಟಿರೋ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಒಂದು ಬೌಲ್ ಸಬ್ಬಕ್ಕಿಗೆ ಒಂದು ಮುಕ್ಕಾಲು ಕಪ್ಪು ನೀರು ಹಾಕಿ ನೆನೆಸಿದ್ದೀನಿ. ಒಂದು ನಾಲ್ಕು ಅವರ್ ನೆನೆಸಿದ್ದೀನಿ. ನೋಡಿ, ಹಿಂಗೆ ನೆಂದಿದೆ. ಒಂದು ಓವರ್ ನೈಟ್ ಕೂಡ ನೆನೆಸ್ಬೋದು. ಒಂದು ಕಪ್ ಸಬ್ಬಕ್ಕಿಗೆ ಮುಕ್ಕಾಲು ಕಪ್ ನೀರು ಹಾಕಿದರೆ ಸಾಕು, ಚೆನ್ನಾಗಿ ನೆಂದಿರುತ್ತೆ. ಕರೆಕ್ಟ್ ಅಳತೆ ಅದು. ಆಮೇಲೆ ಫಸ್ಟಿಗೆ ನಾನು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿ ಬರೋವರೆಗೂ ಇಡ್ತೀನಿ. ಅದಾದಮೇಲೆ ಒಂದು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಯಾಕಂದರೆ ಆ ಪಾತ್ರೆ ಕಫ್ಗಾಗಬಾರ್ದು ಅಂತ ನಾನು ಒಂದು ನಿಂಬೆಹಣ್ಣು ಹೋಳು ಹಾಕ್ತಾಯಿದ್ದೀನಿ. ಹಾಗಾಗಿ ಒಂದು ಸ್ಟೀಲ್ ಪಾತ್ರೆನೂ ಇಡ್ತಾಯಿದ್ದೀನಿ. ಸಬ್ಬಕ್ಕಿ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ಇದಕ್ಕೂ ಹಬೆಯಲ್ಲಿ ಬೇಯಿಸಬೇಕು, ಹಾಗಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಡ್ತಾಯಿದ್ದೀನಿ. ಆ ಬಾಕ್ಸ್ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ಅದ್ರೊಳಗೆ ನೀರು ಹೋಗಬಾರ್ದು ನೋಡಿ, ಹಾಗಾಗಿ ಬಾಕ್ಸ್ ತೊಗೊಂಡಿದ್ದೀನಿ. ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಅದಕ್ಕೇನು ನೀರು ಹಾಕೋ ಅವಶ್ಯಕತೆ ಇಲ್ಲ. ನಾವು ನಾಲ್ಕು ಅವರ್ ನೆನೆಸಿರ್ತೀವಿ ನೋಡಿ, ಅಷ್ಟು ಸಾಕು. ಹಾಕ್ಬಿಟ್ಟು ಚೆನ್ನಾಗಿ ಮುಚ್ಚಿಬಿಟ್ಟು ನೀರು ಒಳಗಡೆ ಹೋಗಬಾರ್ದು. ಹವೆಯಲ್ಲಿ ಬೇಯಿಸಿರೋದ್ರಿಂದ ಸಬ್ಬಕ್ಕಿ ನಾವು ಅಂಟಂಟವಾಗಿರಲ್ಲ, ಅಂಟ್ಕೊಳ್ಳಲ್ಲ ಪಾ ಇದಕ್ಕೆ ಕಡಾಯಿಗೆ. ಹಾಗಾಗಿ ಹವೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಟಿಫನ್ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಒಂದು ಹತ್ತು ನಿಮಿಷ ಹವೆಯಲ್ಲಿ ಬೇಯಿಸಿದರೆ ಸಾಕು. ನೀವು ಇಲ್ಲ ಅಂದರೆ ಕುಕ್ಕರಲ್ಲಿ ಕೂಡ ಹಂಗೆ ಇಡು ಇದನ್ನು ಮಾಡಬೇಕು, ಒಂದು ವಿಸಿಲ್ ತೊಗೋಬೋದು. ಹಂಗೆ ಬಾಕ್ಸಿಗೆ ಹಾಕ್ಬಿಟ್ಟು ಇವಾಗ ಬೆಂದಿದೆಯಾ ನೋಡ್ತೀನಿ ಬನ್ನಿ, ನೋಡೋಣ. ಆಮೇಲೆ ನನ್ನ ವಿಡಿಯೋಸ್ ಏನಾದರೂ ತಪ್ಪಿದರೆ ಹೇಳಿ, ಯಾಕಂದರೆ ಇವಾಗ ನಾನು ಟ್ರೈ ಮಾಡ್ತಾಯಿದ್ದೀನಿ. ಇದು ನೋಡಿ ಬೆಂದಿದೆ, ಸಾಕು, ಇಷ್ಟು ಬೆಂದಿದ್ರೆ ಸಾಕು, ಬೆಂದಿದೆ. ಇವಾಗ ಇದನ್ನು ಎತ್ತಿಟ್ಕೊಳ್ಳೋಣ. ಚೆನ್ನಾಗಿ ಬೆಂದಿರ ಒಂದು ಹತ್ತು ನಿಮಿಷ ಬೆಂದಿದ್ರೆ ಸಾಕು. ನಾನು ಒಂದು ಒಬ್ಬರಿಗೆ ಇಬ್ರಿಗೆ ಆಗೋಷ್ಟು ಮಾಡಿದ್ದೀನಿ. ನೀವು ಕ್ವಾಂಟಿಟಿ ಪ್ರಕಾರ ನೀವು ಒಂದು ಕಪ್ ಸಬ್ಬಕ್ಕಿ ತೊಗೊಂಡಿದ್ರೆ ಮುಕ್ಕಾಲು ಕಪ್ ನೀರು ಹಾಕಿದರೆ ಕರೆಕ್ಟ್ ಮೆಜರ್ಮೆಂಟ್ ಇರುತ್ತೆ ಅದಕ್ಕೆ. ನೀವು ಓವರ್ ನೈಟ್ ನೆನೆಸಿದ್ರು ಚೆನ್ನಾಗಿ ನೆನೆ ನೆನೆಯುತ್ತೆ. ಇವಾಗ ನಾನು ಒಂದು ಕಡಾಯಿ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಕಡಾಯಿ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ.
ಇದಕ್ಕೆ ಜಾಸ್ತಿ ಎಣ್ಣೆ ಅವಶ್ಯಕತೆ ಇಲ್ಲ ಸಬ್ಬಕ್ಕಿಗೆ. ಅದರಲ್ಲಿ ನಾವು ಹಬೆಯಲ್ಲಿ ಬೇಯಿಸಿದ್ದೀವಿ ನೋಡಿ, ಅದಕ್ಕೆ ಇನ್ನೂ ಕಡಿಮೆನೇ ಬೇಕಾಗುತ್ತೆ. ಸ್ವಲ್ಪ ಒಂದು ಸ್ಪೂ ಎರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋಣ. ನಾನು ಇದಕ್ಕೆ ಜೀರಿಗೆ ಹಾಕ್ತಾಯಿಲ್ಲ, ಸಬ್ಬಕ್ಕಿಗೆ ಅಷ್ಟೊಂದು ಜೀರಿಗೆ ಫ್ಲೇವರ್ ಚೆನ್ನಾಗಿರಲ್ಲ ಅಂತ ನಾನು ಹಾಕ್ತಾಯಿಲ್ಲ. ನಾನು ನನಗೂ ಇಷ್ಟನೂ ಆಗಲ್ಲ. ನಿಮ್ಗೆ ಇಷ್ಟ ಇದ್ದರೆ ನೀವು ಹಾಕ್ಬೋದು, ಆಪ್ಷನಲ್ಲು. ನೋಡಿ, ಜ ಸಾಸಿವೆ ಚಟಪಟ ಅಂದಿದೆ. ಸ್ವಲ್ಪ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಎರಡರಲ್ಲಿ ಒಂದರಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕ್ತಾಯಿದ್ದೀನಿ ಎಣ್ಣೆಯಲ್ಲಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ನೋಡಿ, ನಾನು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನು ನನ್ನ ಮಗಳಿಗೆ ಮಾಡ್ಕೊಡೋದ್ರಿಂದ ನನಗೆ ಸ್ವಲ್ಪ ಖಾರ ಕಡಿಮೆನೇ ಇದು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಖಾರ ಅನುಗುಣವಾಗಿ ಹೇಗೆ ಬೇಕೋ ಹಂಗೆ ಮಾಡ್ಕೋಬೋದು. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ನಾಲ್ಕರಿಂದ ಐದು ಇದು ಕರಿಬೇವು ಎಲೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ನಿಮಗೆ ಬೇಡ ಅಂದರೆ ಬಿಡ್ಬೋದು, ನಾನು ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು ಒಂದೆರಡು ನಿಮಿಷ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಒಂದು ನಾನು ಆಲೂಗಡ್ಡೆ ತೊಗೊಂಡಿದ್ದೀನಿ. ಒಂದು ಆಲೂಗಡ್ಡೆ ಸಾಕು. ನೀವು ಆಲೂಗಡ್ಡೆ ಬೇಕು ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ ಅಂದರೆ ಬಿಡ್ಬೋದು. ನಾನು ಇಲ್ಲಿ ಒಂದು ಆಲೂಗಡ್ಡೆ ಸಿಪ್ಪೆ ಸುಲಿದು ಚಾಪ್ ಮಾಡ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಹಾಕ್ಬಿಟ್ಟು ಒಂದು ಒಂದು ಐದು ನಿಮಿಷ ಇದು ಮಾಡಬೇಕು, ಯಾಕಂದರೆ ಆಲೂಗಡ್ಡೆ ಬೇಯಬೇಕಲ್ವ. ಹಾಗಾಗಿ ಐದು ನಿಮಿಷ ಇಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಐದು ನಿಮಿಷ ಬೆಂದಮೇಲೆ ಸಬ್ಬಕ್ಕಿ ಹಾಕ್ಬೋದು. ಇದು ಮಕ್ಕಳ ಬಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನೀವು ನಾವು ಹಾಗೆ ಸಬ್ಬಕ್ಕಿ ನೆನೆಸ್ಬಿಟ್ಟು ಹಂಗೆ ಮಾಡಿದ್ರೆ ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಇದು ಹಾಗಾಗಲ್ಲ, ಹಬೆಯಲ್ಲಿ ಬೇಯಿಸ್ಕೊಂಡಿದ್ದೀವಲ್ವ, ಗಟ್ಟಿ ಆಗಲ್ಲ. ಎಷ್ಟೊತ್ತು ಬಿಟ್ಟರೂ ಸ್ಮೂತಾಗೇ ಇರುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದು ಸರ್ತಿ ಟಿಫನು ಟಿಫನ್ಗೂ ಮಾಡ್ಕೋಬೋದು. ನೀವು ದೋಸೆ, ಇಡ್ಲಿ, ಉಪ್ಪಿಟ್ಟು ಈ ಥರ ತಿಂದು ಬೋರಾಗಿದ್ದರೆ ಒಂದು ಸರ್ತಿ ಸ್ಪೆಷಲ್ ಡಿಫ್ರೆಂಟಾಗಿ ಸಬ್ಬಕ್ಕಿ ಉಪ್ಪಿಟ್ಟು ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಆಮೇಲೆ ನನ್ನ ವೀಡಿಯೋಸಲ್ಲಿ ಏನಾದರೂ ತಪ್ಪಿದ್ದರೆ ಹೇಳಿ, ತಿದ್ಕೊಳ್ತೀನಿ. ನಾನು ಇವಾಗ ರೀಸೆಂಟಾಗಿ ಮಾಡ್ತಾಯಿರೋದ್ರಿಂದ ವೀಡಿಯೋಸು ಏನಾದರೂ ತಪ್ಪಿದರೆ ಹೇಳಿ, ನಾನು ತಿದ್ಕೊಳ್ತೀನಿ. ಈ ವಿಡಿಯೋಸ್ ಕ್ಲಾರಿಟಿ ಅಷ್ಟೊಂದಿಲ್ಲ, ಇವಾಗ ಕಲಿತಾ ಇದ್ದೀನಿ, ಕಲಿತೀನಿ ಹಂಗೆ.
ಒಂದು ಐದು ನಿಮಿಷ ಬಿಟ್ಟು ಬೆಂದಿದೆಯಾ ನೋಡೋಣ. ಹಾಗೆ ನಾನು ರೆಸಿಪಿಯ ಮಧ್ಯೆ ಹಾಗೆ ಒಂದೊಂದು ಟಿಪ್ಸ್ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ ಒಂದೊಂದು ಟಿಪ್ಸು. ಇವಾಗ ನೋಡಿ ಬೆಂದಿದೆ, ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ಇದು ಹಾಕಿ ಸಬ್ಬಕ್ಕಿ ಹಾಕಿಬಿಟ್ರೆ ಆಯಿತು. ಸಬ್ಬಕ್ಕಿ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಾಡಬೇಕು. ಟಿಪ್ಸ್ ಏನಂದರೆ, ನಮಗೆ ಬಟ್ಟೆ ಮೇಲೆ ಏನಾದರೂ ಕಲೆ ಆಗಿರುತ್ತೆ ನೋಡಿ, ಮಣ್ಣಿನ ಕಲೆ ಅಥವಾ ಏನೋ ಎಳ್ನೀರು ಕಲೆ, ಜ್ಯೂಸ್ ಕಲೆ, ಯಾವುದಾದ್ರೂ ಕಲೆಗಳಾಗಿರುತ್ತೆ ನೋಡಿ. ಆ ಕಲೆಗಳು ಹೋಗಬೇಕು ಅಂದರೆ, ರಕ್ತದ ಕಲೆ, ಅವೆಲ್ಲ ಕಲೆಗಳು ಹೋಗಬೇಕು ಅಂದರೆ ಲೈಫ್ಬಾಯ್ ಸೋಪ್ ಸೋಪ್ ಇರುತ್ತೆ ನೋಡಿ, ಆ ಸೋಪನ್ನ ಹಚ್ಚಿಬಿಟ್ಟು ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ವಾಶ್ ಮಾಡಿದ್ರೆ ಒಂದು ನೈಂಟಿ ಪರ್ಸೆಂಟ್ ಕಲೆ ಹೋಗ್ಬಿಡುತ್ತೆ. ಇದು ನೋಡಿ, ಇವಾಗ ಹಿಂಗೆ ಇದು ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ, ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಮೊಸರು ಜೊತೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಲಾಸ್ಟ್ಗೆ. ಇದು ಮೊಸರು ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಹಂಗೆ ಕೂಡ ತಿನ್ಬೋದು, ಮೊಸರು ಬೇಕೇ ಅಂತೇನಿಲ್ಲ, ಹಂಗೆ ಕೂಡ ತಿನ್ಬೋದು. ಮೊಸರು ಜೊತೆ ಇನ್ನೂ ಚೆನ್ನ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಉದ್ರುದ್ರಾಗಿ ಒಂದಕ್ಕೊಂದು ಕಾಳು ಅಂಟ್ಕೊಂಡೇ ಇಲ್ಲ, ಬಿಡಿ ಬಿಡಿಯಾಗಿದೆ ನೋಡಿ. ಆಯಿತು, ನಾನು ಸ್ಟವ್ ಆಫ್ ಮಾಡಿಬಿಟ್ಟೆ. ಆಯಿತು ನೋಡಿ ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಯಾರಾದರೂ ಟ್ರೈ ಮಾಡಿದರೆ ಹೇಳಿ ಹೇಗೆ ಬಂದಿತ್ತು ನಿಮ್ಮ ರೆಸಿಪಿ ಅಂತ ನೋಡಿ. ಹಾಗೆ ನನ್ನ ವಿಡಿಯೋ ನೋಡಿರೋ ಎಲ್ರಿಗೂ thank you.